ಕಂಬೈನ್ಡ್ ಹಾರ್ವೆಸ್ಟರ್ ಈ ಥರ ಫೋಟೋ ಇಡ್ಬೋದು, ಅದು ಮಷಿನ್ ಇಡೋಕ್ಕಾಗಲ್ಲ. ಕಂಬೈನ್ಡ್ ಹಾರ್ವೆಸ್ಟರ್ ಇದು seed cum fertiliser drill bund farmer, ನಿಮಗೆ ಬಂಡ್ ಫಾರ್ಮರ್ ಬದು ಏರ್ಸೋಕ್ಕೆ. ರೈಸ್ ಟ್ರಾನ್ಸ್ಪ್ಲಾಂಟರ್ ಭತ್ತ ಹಚ್ಚೋಕ್ಕೆ, ಭತ್ತದ ಸಸಿ ಹಚ್ಚೋಕ್ಕೆ. Trolley, disc plough, combined harvester same ಬೇರೆ ಥರ. ಲೇಸರ್ ಲೆವೆಲರ್ ಅಂತ ನಿಮಗೆ ಮಣ್ಣನ್ನು ಸಮ ಮಾಡೋಕ್ಕೆ, ಸಮತಟ್ಟಾಗಿ ಮಾಡೋಕ್ಕೆ. ಡಿಸ್ಕ್ ಹ್ಯಾರೋ, ಇದು ಲೆವೆಲರ್ ಅಂದರೆ ಇದು ಜಕ್ಕೋತ ಹೋಗ್ಬಿಡ್ತೈತೆ ಮಣ್ಣು, ಇದಕ್ಕೆ ಏನು ಲೇಸರ್ ಇರೋಲ್ಲ, ಬರೀ ಲೆವೆಲರ್. ಚಿಸಲ್ ಪ್ಲೋ, ಭೂಮಿಯನ್ನು ಆಳವಾಗಿ ಉಳುಮೆ ಮಾಡೋಕ್ಕೆ ಚಿಸಲ್ ಪ್ಲೋ. ನೋಡ್ರಿ ಅದರದ್ದು ಇವು ಹಂಗೆ ಮುಂದೆ ತಾಳು ಹಂಗಿತ್ತು. ಕೇಸ್ ವೀಲ್ ಅಂದರೆ ಗಾಲಿಗೆ ಕೇಸ್ ಹಾಕಿರ್ತಾರೆ, ಅದಕ್ಕೆ ಕೇಸ್ ವೀಲ್ ಅಂತ ಕರೀತಾರೆ. ಇನ್ನಿದು ಕಲ್ಟಿವೇಟರ್, ಲೇಸರ್ ಲೆವೆಲರ್ ಆಯಿತಾ. ಪವರ್ ಟಿಲ್ಲರ್ ಈ ರೀತಿ ಇರುತ್ತೆ. ಇವು ಶೊವೆಲ್ಸ್ ಅಂತ ಕರೀತಾರೆ ಇವಕ್ಕೆ, shovels. Power sprayer, MB plough, boom sprayer, sheath ಮೇಲೆ ಹೊರಗಡೆ ಹಾಕಿರ್ತಾರಲ್ಲ ಶೀಟ್ಗಳು, ತಗಡು ಆ ಥರ sheets. PVC pipes, PVC pipes ಅಂತ ಕರೀತಾರೆ. ನ್ಯಾಪ್ಸಾಕ್ ಸ್ಪ್ರೇಯರ್ಸ್. ವಿನ್ನೋವರ್ ಅಂದರೆ ಇದು ನಿಮಗೆ ಹೊಟ್ಟು ತೌಡನ್ನು ಒಂದು ಕಡೆ ಸಪ್ರೇಟಾಗಿ ಇದು ಮಾಡೋಕ್ಕೆ, ಗಾಳಿ ಬಿಟ್ಟು ತೌಡು ಸಪ್ರೇಟಾಗಿ ಮಾಡೋಕ್ಕೆ. ಟಾಪ್ಲಿಂಗ್ ಅಂದರೆ ಇದಕ್ಕೆ ಬಾರ್ ಅಂತ ಕರೀತಾರೆ. ಟ್ರ್ಯಾಕ್ಟರ್ ಮತ್ತು ಟ್ರಾಲಿ ನಡುವೆ ಅಥವಾ ಕಲ್ಟಿವೇಟರ್ಸ್ ಅದ್ರ ನಡುವೆ ಉಪಯೋಗ ಮಾಡುವಂಥದ್ದು ಇದು ಟಾಪ್ಲಿಂಗ್. ರೈಸ್ ಟ್ರಾನ್ಸ್ಪ್ಲಾಂಟರ್ ನೋಡಿ. ಸೊ ಮತ್ತೊಮ್ಮೆ ನೋಡೋದಾದ್ರೆ ಮಿಣಿ, ಶಡ್ಡಿ, ಮೂಗ್ದಾರ, ಹಾರಿ, ಸಲ್ಕಿ, ಗುದ್ಲಿ, ತೆಂಗಿನ ಮರ ಹತ್ತಿಸೋದನ್ನ, ತೆಂಗಿನಕಾಯಿ ಕೀಳೋದು, ಪಿಕಾಸಿ, ಬ್ರಷ್ ಕಟರ್, ಟ್ರೇ, ಔಷಧಿ ಕ್ಯಾನ್. ಇದು ನೋಡಿ ಕುಂಟೆ ಈ ರೀತಿ ಇರುತ್ತೆ. ಸೊ ಹರ್ಗಕ್ಕೆ ಯೂಸ್ ಮಾಡ್ತಾರೆ, ಅಂದರೆ ನೇಗಿಲ ಹೊಡೆದಾದ್ಮೇಲೆ ಅದನ್ನ ಹರ್ಗಕ್ಕೆ ಯೂಸ್ ಮಾಡ್ತಾರೆ. ಇದು ಎಡೆ ಕುಂಟೆ, ನಿಮ್ಗೆ ಗೊತ್ತು, ಇದು ಕಳೆ ತೆಗಿಯೋಕ್ಕೂ ಆಗುತ್ತೆ, ಬೋದಿರ್ಸೋಕ್ಕೂ ಆಗುತ್ತೆ.
ಸೇಮ್ ಸ್ವಲ್ಪ ಅಗಲನ್ ಸಾಲಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಅದಕ್ಕೆ ಬುಡಗುಂಟೆ ಅಂತ ಕರೀತಾರೆ. ಸ್ವಲ್ಪ ಅಗಲ ಇರುತ್ತೆ ಎಡೆಕುಂಟೆಗಿಂತ ಅಗಲ ಇರುತ್ತೆ. ಮಾವಿನ ಹಣ್ಣು ಕೀಳೋದು ಇದು ಮುಂದೆ ತುದಿಗೆ ಅದ್ರಲ್ಲಿ ಹಾಕಿ ಜಗ್ತಾರೆ, ನೆಟ್ಟಿರುತ್ತೆ ಮರಕ್ಕೆ ಇದು ಹಾಕಿ ಜಗ್ಗಿ ಮದ ಮರದ ನೆಗ್ಲು ಇಲ್ಲಿ ಬೀಳ್ದಿದೆ ಅದು. ಮರ ಕತ್ತರಿಸುವ ಕೋಲು, ಮರ ಕತ್ತರಿಸುವ ಕೋಲು ಇದು ಮೇಲಿಂತ್ರ ನೀವು ಮೇಲೆ ಎಳ್ನೀರು ಕಟ್ ಮಾಡೋಕ್ಕೆ, ಇಂಗ್ಲಾರ ಜಗ್ಗಕ್ಕೆ, ಅದಕ್ಕೆ ಇದಕ್ಕೆ ಮರ ಕತ್ತರಿಸುವ ಕೋಲು, ಮರ ಕತ್ತರಿಸುವ ಸಾಧನ ಇದು ಅಡ್ಡ ಮಾಡೋದು. ಸೊ ಇದು ಔಷಧಿ can, sprayer, ತರಕಾರಿ ಬುಟ್ಟಿ, ಅಥವಾ ಟ್ರೇ ಅಂತ ಹೇಳ್ಬೋದು. ಇದು ವೀಟ್ ಕಟ್ಟರ್ ಅಥವಾ ಬ್ರಷ್ ಕಟ್ಟರ್ ಅಂತಲೂ ಹೇಳ್ಬೋದು. ಹೆಂಗಿರ್ತದೆ ನೋಡಿ. ಓಕೆ, ಸೊ ಇದು ಇನ್ನು ಪಿಕಾಸಿ ಅಥವಾ ಗುದ್ಲೆ ಅಂತ ಹೇಳ್ತಾರೆ. ಇನ್ನು ಇದು ತೆಂಗಿನಕಾಯಿ ಸುಲಿಯುವ ಸಾಧನ, ತೆಂಗಿನ ಮರ ಹತ್ತುವ ಸಾಧನ. ಇದು ಗುದ್ಲಿ, ಅದು ಪಿಕಾಸಿ ಕಡೆದು, ಇದು ಗುದ್ಲಿ. ನೋಡ್ಕೊರಿ ಸರಿಯಾಗಿ. ಸಲಿಕೆ, ಹಾರಿಗೆ, ಹಲುಬೆ ಅಂತ ಕರೀತಾರೆ ಅಥವಾ ನೀವು ಗ್ವಾರಿ ಅಂತಲೂ ಹೇಳ್ಬೋದು ಆ ಥರ. ಮುಗ್ದಾರ, ಮುಗ್ದಾರ, ಮಿಣಿ, ಶೆಡ್ಡಿ ಬಟ್ಲ. ಸೊ.